ಬಿಲ್ ಪಾವತಿಸದಿದ್ದರೆ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗುವೆ, ಮಹಂತಪ್ಪ ಎಚ್ಚರಿಕೆ. ಕಲಬುರಗಿ ಜಿಲ್ಲೆಯ afzlapur ಪುರಸಭೆ ಅಧಿಕಾರಿಗಳ ಕರಾರಿನಂತೆ ಕಳೆದ ರಾಜ್ಯ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಅಫಜಲಪುರದ ಪುರಸಭೆಯಲ್ಲಿ ಬರುವ ಎಲ್ಲ ಮತಗಟ್ಟೆ ಕೇಂದ್ರಗಳಲ್ಲಿ ಮೂಲಭೂತ ಸೌಲಭ್ಯ ಮತ್ತು ದುರಸ್ತಿ ಕಾಮಗಾರಿ ಮಾಡಿಸಿ ಎರಡೂವರೆ ವರ್ಷ ಕಳೆದರೂ ಕೂಡ ಪುರಸಭೆಯ ಮುಖ್ಯಾಧಿಕಾರಿ ವಿಜಯ್ ಮಹಂತೇಶ್ ಹೂಗಾರ್ ಮತ್ತು ಜೆಇ ಅಜಯ್ ಅವರು ವಿಳಂಬ ಮಾಡುತ್ತಿದ್ದಾರೆ. ಕೂಡಲೇ ಕಾಮಗಾರಿ ಬಿಲ್ ಪಾವತಿಸದಿದ್ದರೆ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಳ್ಳಲಾಗುವುದೆಂದು ಪಿಡಬ್ಲ್ಯೂಡಿ ಪ್ರಥಮ ದರ್ಜೆ ಗುತ್ತಿಗೆದಾರ ಮಹಂತಪ್ಪ ಬಡಿಗೇರ್ ಕೈಯಲ್ಲಿ ದಾಖಲೆಗಳು ತೋರಿಸುತ್ತಾ ಎಚ್ಚರಿಕೆ ನೀಡಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಈ ಕುರಿತು ಅನೇಕ ಸಲ ಬಿಲ್ ಪಾವತಿಸುವಂತೆ ದಿನ ಪುರಸಭೆ ಕಾರ್ಯಾಲಯಕ್ಕೆ ಅಲೆದಾಡುತ್ತಿದ್ದೇನೆ. ಆದರೆ ಇಲ್ಲಿನ ಪುರಸಭೆ ಮುಖ್ಯಾಧಿಕಾರಿ ವಿಜಯ್ ಮಹಂತೇಶ್ ಹೂಗಾರ್ ಮತ್ತು ಜೆಇ ಅಜಯ್ ಅವರು ಬಿಲ್ ಪಾವತಿ ಮಾಡಲು ಆಗುವುದಿಲ್ಲ, ಏನು ಬೇಕಾದರೂ ಮಾಡಿಕೋ, ಬೇಕಿದ್ದರೆ ಡಿಸಿ ಹತ್ತಿರ ಹೋಗಿ ಎಂಬ ಅಸಡ್ಡೆಯ
ದಲ್ಲಿ ನಾನು ಗುತ್ತಿಗೆದಾರ ಮಾಂತೇಶ್ ಬಡಿಗೇರ. ನಾನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೂತ್ಗಳು ಅಷ್ಟು ರಿಪೇರಿ ಮಾಡಿದ್ರಿ. afzlapur ಟೋಟಲ್ ಎಷ್ಟು ಅಷ್ಟು ಎಷ್ಟು ಮಾಡಿರಿ?
ಎಷ್ಟು
ಅವು ಅಷ್ಟು ಅವು ಹದಿಮೂರೇನೋ ಹದಿನಾಲ್ಕು ಅಷ್ಟು ನನಗೆ
ಮಾತುಗಳನ್ನಾಡುತ್ತಿದ್ದಾರೆ. ಅಷ್ಟೇ ಅಲ್ಲ, ಪುರಸಭೆಯೊಂದಿಗೆ
ತಾಲೂಕು ಪಟ್ಟಣದಲ್ಲಿ
ತಳಕಿಲ್ಲ ರೀ. ಪಟ್ಟಣದಲ್ಲಿ ಏನನ್ನ ಮಾಡಿದೇವು ಅಂದ್ರೆ ಹೊಸ ಒಂದು ಎರಡು ಶೌಚಾಲಯ ಕಟ್ಟೀನಿ.
ಮಾಡಿಕೊಂಡ ಕರಾರು ಪತ್ರ ದಾಖಲೆಗಳು ನನ್ನ ಮುಖದ ಮೇಲೆ ಬಿಸಾಕಿ ಅವಮಾನಿಸಿದ್ದಾರೆ, ನನ್ನ ಮನಸ್ಸಿಗೆ ಘಾಸಿ ಮಾಡಿದ್ದಾರೆ.
ಒಂದು ಹತ್ತು ಇಪ್ಪತ್ತು ರೂಮ್ ಇದ್ದು ಎಲ್ಲ ಬಾಕಲ ಡೋರ ಹೋಗಿವ್ರಿ.
ಇವರಿಂದ ನಾನು ಮಾನಸಿಕವಾಗಿ ನೊಂದುಕೊಂಡಿದ್ದೇನೆ.
ಹೊಸ ರಿಪೇರಿ ಮಾಡ್ಸ್ಯಾರ.
ಕೂಡಲೇ ಜಿಲ್ಲಾಧಿಕಾರಿಗಳು ನನ್ನ ಕಾಮಗಾರಿ ಬಿಲ್ ಪಾವತಿಸುವಂತೆ ಸೂಚಿಸಬೇಕು.
ನಾ ಏನಂದ್ರೆ ಸರ ಅವ್ರಿಗೆ ರಿಪೇರಿ ಮಾಡಾಳಿಗೆ ನಾ ನಾವು ಅಲ್ರಿ ಅಂತ ಅಲ್ಲಗತ್ತೀರಿ.
ಇಲ್ಲದಿದ್ದರೆ ಮುಂದಾಗುವ ಅನಾಹುತಗಳಿಗೆ ಪುರಸಭೆ ಅಧಿಕಾರಿಗಳು ಕಾರಣರಾಗುತ್ತಾರೆಂದು ಎಚ್ಚರಿಕೆ ನೀಡಿದ್ದಾರೆ.
ವಾಲ್ ಅನ್ನ ಇಲ್ರಿ, ಡಿ ಸಿ ಆದೇಶ ಅದ, ನಿಮ್ಗೊಂದು ನಾವು ಅಗ್ರಿಮೆಂಟೇ ಮಾಡಿಕೊಡ್ತೇವೆ, ಇದೇನು ಜಾಟ್ನೆ ಒಂದು ತಿಂಗಳದಾಗೆ ನಿಮ್ಗೆ ಬಿಲ್ ಆಗ್ತದ.
ವರದಿ ಮಲ್ಲು ಬಗಲೂರ.
ನನಗೆ ಉಣಸ್ಗುಡ್ಲಾರ್ದಂಗೆ ದಿನ ಬೆನ್ನ ಹತ್ತಿ ಆ ಮ್ಯಾಗಿನ ದಲ್ಲಿ ನಾನು ಗುತ್ತಿಗೆದಾರ ಮಾಂತೇಶ್ ಬಡಿಗೇರ. ನಾನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೂತ್ಗಳು ಅಷ್ಟು ರಿಪೇರಿ ಮಾಡಿದ್ರಿ. afzlapur ಟೋಟಲ್ ಎಷ್ಟು ಅಷ್ಟು ಅವು ಅಷ್ಟು ಅವು ಹದಿಮೂರೇನೋ ಹದಿನಾಲ್ಕು ಅಷ್ಟು ನನಗೆ ತಳಕಿಲ್ಲ ರೀ.
ಎಷ್ಟು ತಾಲೂಕು ಪಟ್ಟಣದಲ್ಲಿ.
ಪಟ್ಟಣದಲ್ಲಿ ರೀ. ಏನನ್ನ ಮಾಡಿದೇವು ಅಂದ್ರೆ ಹೊಸ ಒಂದು ಎರಡು ಶೌಚಾಲಯ ಕಟ್ಟೀನಿ ರೀ. ಒಂದು ಹತ್ತು ಇಪ್ಪತ್ತು ರೂಮ್ ಇದ್ದು ಎಲ್ಲ ಬಾಕಲ ಡೋರ ಹೋಗಿವ್ರಿ. ಹೊಸ ರಿಪೇರಿ ಮಾಡ್ಸ್ಯಾರ. ನಾ ಏನಂದ್ರೆ ಸರ ಅವ್ರಿಗೆ ರಿಪೇರಿ ಮಾಡಾಳಿಗೆ ನಾ ನಾವು ಅಲ್ರಿ ಅಂತ ಅಲ್ಲಗತ್ತೀರಿ. ವಾಲ್ ಅನ್ನ ಇಲ್ರಿ, ಡಿ ಸಿ ಆದೇಶ ಅದ, ನಿಮ್ಗೊಂದು ನಾವು ಅಗ್ರಿಮೆಂಟೇ ಮಾಡಿಕೊಡ್ತೇವೆ, ಇದೇನು ಜಾಟ್ನೆ ಒಂದು ತಿಂಗಳದಾಗೆ ನಿಮ್ಗೆ ಬಿಲ್ ಆಗ್ತದ. ನನಗೆ ಉಣಸ್ಗುಡ್ಲಾರ್ದಂಗೆ ದಿನ ಬೆನ್ನ ಹತ್ತಿ ಆ ಮ್ಯಾಗಿನ ಅಧಿಕಾರಿ ಬರ್ತಾರೆ, ಅಲ್ಲಿ ರಿಪೇರಿ ಮಾಡಿಲ್ಲ, ಆ ತಾಂಡಕ್ಕೆ ಈ ತಾಂಡಕ್ಕೆ ತಿರುಗಾಡಿಸಿ ಎಲ್ಲ ಕೆಲಸ ಮಾಡ್ಕೊಂಡಾರ್ರಿ.
ಯಾರು?
ಚೀಫ್ ಆಫೀಸರ್, ಮುಖ್ಯ ಅಧಿಕಾರಿ ಚೀಫ್ ಆಫೀಸರ ಪಂಕಜ್ ಮೇಡಮ್ ಇದ್ದಳು ರೀ ಹಳಿಗೆ. ಆಕೆ ಮಾಡ್ಕೊಂಡು ಏನದು ಮಾ ಆಕೆ ಬಿಲ್ ಮಾಡಿ ಕೊಟ್ಟು ಹೋಗ್ಯಾಳ್ರಿ, ಇದನ್ನು ನೀವು ಮಾಡ್ಕೋತೇಳಿ. ಏನು ಚೀಫ್ ಆಫೀಸರ್ ಇದ್ರೆ ನಾನೇ ಬಂದ್ ಮಾಡ್ಬೇಕೇನು, ಬಂದವ್ರ ಕೈಲಿ ಮಾಡ್ಕೋ. ಇವನು ಮಾಂತೇಶ್ ಹೂಗಾರ್ನು ಇಲ್ಲೇ ಇದು ಇದ್ರಿ, ಮ್ಯಾನೇಜರ್ ಇದ್ರಿ, ಅವನಿಗೂ ಗೊತ್ತದ ರೀ ಇದು ನಾ ಮಾಡಿದ್ದು. ಇದು ಮಾಡ್ಯಾರ್ರಿ. ಈಗ ಏನಂತಾರೆ, ಈಗ ಇದು ಮಾಡಿ ಅಂದರೆ ಎರಡೂವರೆ ವರ್ಷ ಐತ್ರಿ. ದಿನ ಇವತ್ತು ಮಾಡ್ತಾರೆ ನಾಳೆಗೆ ಮಾಡ್ತಾರೆ. ನಾ ಹೋದಾಗ ಒಮ್ಮೆ ನಾನು ಬರೀ ಸತಾಯಿಸೋದು, ಹರಾಸ್ಮೆಂಟ್ ಕೊಡ್ಲಿಕತ್ತಾರ ರೀ. ಇದು ಬಿಲ್ ಟೋಟಲ್ ನಾಲ್ಕು ಲಕ್ಷ ರೂಪಾಯಿ ಅದ ರೀ. ನಾಲ್ಕು ಲಕ್ಷ ಕೊಡೋಂಗೆ ಎರಡೂವರೆ ವರ್ಷ ಆಯಿತು. ಈಗ ನಾವು ಅದಕ್ಕೆ ಬಡ್ಡಿ ತೆಗೆದು ಹಾಕಿದ ಆ ಬಿಲ್ಲಿನಟ್ಟು ನನ್ನ ಬಡ್ಡಿನೇ ಆಗ್ಯದ ರೀ.
ಇವ್ರು ಇಬ್ಬರೇ ಹೊಣೆಗಾರ.
ಯಾರ್ಯಾರು ರೀ?
ವಿಜಯ್ ಅಜಯ್ ರೀ. ಬಿಲ್ ಮಾಡಂದ್ರೆ ರೊಕ್ಕ ಇಲ್ಲ ಅಂತ ಹೇಳ್ತಾರೆ ಅವರು ಪಂಚಾಯತ್ಯಾಗ ರೀ. ಈ ಸದ ಬಿ ಒನ್ ಬಿ ಟು ಚಾಲು ಆಗಿ ಈಗ ರೊಕ್ಕ ಬರ್ಲಿಕತ್ತ ದಿನ ಎರಡು ಲಕ್ಷ ಗಟ್ಟಲೆ ಜಮಾ ಆಗ್ತದೆ ರೀ.
ಹ್ಞೂ
ನೀವು ಭೀ ಯಾರು ಭೀ ಹೋಗಿ ನೋಡ್ಬೋದು ಪಂಚಾಯತ್ಯಾಗ.
ಹ್ಞೂ ಹ್ಞೂ
ಈಗ ಕೇಳೋಣ, ಏ ರೊಕ್ಕ ಇಲ್ಲ ಈಗ ನೀ ಏನು ಮಾಡ್ಕೋತ ಮಾಡ್ಕೋತೇಳಿ ನೀನು ನನಗೆ ಅದು ಫೈಲ ಡಿ ಸಿ ಬಲ್ಲಿ ಹೋಗ್ತೀನಿ ರೀ ಅಂತೇಳಿ ನಾ ಅವ್ನಿಗೆ ಕೇಳಿದ್ರಿ ಅಂಜಿಕೆ ಹಾಕ್ಬೇಕಂತೇಳಿ ಚೀಫ್ ಆಫೀಸರ್ಗೆ.
ಯಾರಿಗೆ? ಹಾಂ,
ಏ ಡಿ ಸಿ ಬಲ್ಲಿ ಹೋಗು, ಯಾವನ ಬಲ್ಲಿ ಹೋಗುತ್ತೆ, ಈ ಫೈಲ ನನ್ನ ಮುಖದ ಮ್ಯಾಗ ಬಿಸಾಕ್ಯಾನ ರೀ ಚೀಫ್ ಆಫೀಸರ್ ವಿಜಯ್ ಮಾಂತೇಶ್ ರೀ.
ಯಾರು? ಅವ್ರ ಹೆಸ್ರು ಹೇಳ್ರಿ.
ಹ್ಞೂ ಹ್ಞೂ.
ಚೀಫ್ ಆಫೀಸರ್ ಬಿಸಾಕಣ ಜೈಗಿನೂ ಬಂದ್ರಿ ಅಲ್ಲಿ ರಿಕ್ವೆಸ್ಟ್ ಮಾಡೋದು ಜೈ ಬಿ ಕೇಳಿದ್ರಿ, ಏ ಮಾಡಿಕೊಡ್ರಿ ಭಾಳ ದಿನದವ ಹಂಗಂದ್ರೆ ಹಂಗೆ, ಏ ನೀ ಏನು ಹೇಳ್ತೀವೋ ನನಗೆ ನೀ ಹೇಳೋಟ್ಟು ಇದು ಇದ್ದಿದೆ ಅಂದು ಅವ್ರೇನು ಬೆದರಿಸಿ ಕಳಿಸ್ರಿ. ಇವತ್ತಿನ ದಿನ ಅವ ಏನು ನನಗೆ ಹದಿನೈದು ದಿನದಾಗ ಬಿಲ್ ಮಾಡಿ ಕೊಡಲಿಲ್ಲ ಅಂದ್ರೆ ಅವನ ಹೆಸ್ರ ಮ್ಯಾಗ ಒಂದು ಡೆತ್ ನೋಟ್ ಬರ್ದಿಟ್ಟು ಆತ್ಮಹತ್ಯೆ ಮಾಡ್ಕೊಳಕ್ಕೆ ನಾವು ಈಗ ರೆಡಿ ಇದ್ದೀನಿ ರೀ. ನಾನು ಇಷ್ಟು ಹೇಳಿ ನೀವು ಪೇಪರ್ದವ್ರಿಗೆ ವಿನಂತಿ ಮಾಡ್ತೀನಿ, ಯಾವುದೂ ಸುದ್ದಿ ಮುಚ್ಚಿ ಇರ್ಲಾರೆ ನ್ಯೂಸ್ ಮಾಡ್ಬೇಕು.